Welcome back to my channel ನನ್ನ ಸ್ನೇಹಿತರೆ. ಇವತ್ತು ಏನಪ್ಪ ಅಂತಂದರೆ, ಈ ಮನೆಯಲ್ಲಿ ನಾವೇನು ಪದಾರ್ಥಗಳನ್ನು ಯೂಸ್ ಮಾಡ್ತೀವೋ, ಹಾಲಿನ ಪ್ಯಾಕೆಟ್ ಆಗ್ಬೋದು, ಎಣ್ಣೆ ಪ್ಯಾಕೆಟ್ ಆಗ್ಬೋದು, ಆಮೇಲೆ ದಿನಸಿ ಐಟಮ್ ಯಾವ್ದು ಬೇಕಾದ್ರೂ ಆಗಿರ್ಬೋದು, ಓಪನ್ ಮಾಡಿರ್ತೀವಿ, ಅದನ್ನು ಸೀಲ್ ಮಾಡಲಿಕ್ಕೆ ಸಮಸ್ಯೆ ಆಗ್ತಿರುತ್ತೆ. ಆವಾಗ ಇಂಥ ಬಟ್ಲುಗಳನ್ನು ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಾಂದರೆ ಈ ಎಣ್ಣೆ ಬಾಟ್ಲುಗಳಿಗೆ ಎಣ್ಣೆ ಹಾಕ್ಕೊಂಡಾಗ ಎಣ್ಣೆ ಫುಲ್ ಫಿಲ್ ಆಗಿರುತ್ತೆ, ಇನ್ನೊಂದು ಸ್ವಲ್ಪ ಎಣ್ಣೆ ಇರುತ್ತೆ, ಏನಪ್ಪ ಮಾಡೋಕ್ಕಾಗಲ್ಲ. ಆವಾಗ ಇಂಥ ಇದ್ರ ಬಟ್ಲಲ್ಲಿ ಹಾಕಿಟ್ಟಿರ್ತೀವಿ, ಸುಮ್ಮನೆ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ ಅಲ್ವಾ. ಇವಾಗೊಂದು ಅದಕ್ಕೊಂದು ಒಳ್ಳೆ ಟ್ರಿಕ್ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಯೂಸ್ ಮಾಡಿ ಇರುವಂಥ ಪದಾರ್ಥಗಳಲ್ಲಿ ಯೂಸ್ ಮಾಡಿ ಸೀ ಸೀಲ್ ಮಾಡಿ ಇಡ್ಬೋದು, ಏನು ಟೆನ್ಷನ್ನು ಸಹ ಇರೋದಿಲ್ಲ. ಅದಕ್ಕೆ ಒಂದು ರೂಪಾಯಿ ಖರ್ಚಿಲ್ದಂಗೆ ಮಾಡ್ಕೋಬೋದು ಕಣ್ರಿ ಮನೇಲೇ. ಇದು ಇಕ್ಳ ತೊಗೊಂಡಿದ್ದೀನಿ ಇಲ್ಲಿ ನಾನು ನಿಮ್ಮ ಇಕ್ಳ. ಆಮೇಲೆ ಇಲ್ಲಿ ಇಲ್ಲಿ ಗ್ಯಾಸ್ ಹಚ್ಕೊಂಡಿದ್ದೀನಿ. ಏನು ಇಲ್ಲ ಕಣ್ರಿ, ಈ ಇಕ್ಳನ ತೆಗ್ದು ಒಂದು ಎರಡು ನಿಮಿಷ ಅಷ್ಟೇ, ಎರಡು ನಿಮಿಷ ಈ ಥರ ಬಿಸಿ ಮಾಡ್ಕೋಬೇಕು. ಅಷ್ಟರೊಳಗೆ ಇಲ್ಲಿ ಇದಿರುತ್ತೆ ನೋಡಿ, ಹಾಲಿನ ಪ್ಯಾಕೆಟು ಅವೆಲ್ಲ. ಎರಡು ನಿಮಿಷ ಇದು ಮಾಡ್ಕೊಂಡು ನೀವು ಎಷ್ಟಾಗ್ಲಿಕ್ಕಾದ್ರೂ ಓಪನ್ ಮಾಡ್ಕೊಂಡಿರಿ, ಏನೂ ಸಮಸ್ಯೆ ಇಲ್ಲ. ಹಿಂಗೆ ಎರಡೇ ನಿಮಿಷಕ್ಕೆ ಬಿಸಿ ಮಾಡಿಬಿಟ್ಟು ಹಿಂಗಿಡೋದು ಅಷ್ಟೇ. ನೋಡಿ ಎಷ್ಟು ಬೇಗ ಇದಾಯಿತು, ಸೀಲಾಯಿತು, ನೋಡ್ತಾ ಇದ್ದೀರಲ್ಲ. ಇವಾಗ ಇನ್ನೊಂದು ಸಹ ನಾನು ಮಾಡಿ ತೋರಿಸ್ತೇನೆ. ಇದು ಎಣ್ಣೆದು. ಹಾಗೆ ಎರಡೇ ನಿಮಿಷ ಗ್ಯಾಸ್ ಸ್ಟವ್ ಮೇಲೆ ಇಕ್ಕಳನ ಹಿಂಗೆ ಇಟ್ಕೊಂಡಿರಬೇಕು. ಎರಡೇ ನಿಮಿಷಕ್ಕೆ ಹಿಂಗೆ, ತುಂಬ ಬಿಸಿ ಮಾಡೋದು ಸಹ ಬೇಡ. ಎರಡೇ ನಿಮಿಷಕ್ಕೆ ಎಲ್ಲ ಈ ಥರ ಒಂದೊಂದೇ ನೀವೇನು ಐಟ ಎಣ್ಣೆದಾಗಿರ್ಬೋದು, ಉಪ್ಪಿಟ್ಟು ಮಾಡಲಿಕ್ಕೆ ರವೆ ಕಟ್ ಮಾಡಿರ್ತೀರ ಕಟ್ ಮಾಡಿರ್ತೀರಲ್ಲ ರವೆದಾಗಿರ್ಬೋದು, ಏನಾಗಿದ್ದರೂ ಪರವಾಗಿಲ್ಲ. ಇನ್ನೇನು ನಾವು ಇವಾಗ ದೊಡ್ಡದಾಗಿ ಕ ಕಟ್ ಮಾಡಿಬಿಟ್ಟಿದ್ದೀವಿ, ಚಿಕ್ಕದಾಗಿ ಕಟ್ ಮಾಡಲಿಲ್ಲ, ಏನು ಮಾಡೋದಪ್ಪ ಅಂದರೆ ಅದಕ್ಕೂ ಸಹ ಏನಿಲ್ಲ, ತುಂಬ ಈಸಿ. ಇಲ್ಲಿ ನೋಡಿ ಇಷ್ಟೇ. ನೀವು ಇದೇನು ಲೆವೆಲ್ಲಾಗಿ ಇಟ್ಕೋಬೇಕು ಹಾಗೆ ಹೀಗೆ ಅಂತ ಏನೂ ಇಲ್ಲ. ನೀವು ಸುಮ್ಮನೆ ಬಿಸಿ ಮಾಡಿ ಹೀಗೆ ಇದು ಮಾಡ್ತಾಯಿದ್ರೆ ಸಾಕು. ಇನ್ನೊಂದು ನೋಡಿ ಸ್ನೇಹಿತರೆ, ತುಂಬ ಕ್ಲೋಸಲ್ಲಿ ತೋರಿಸ್ತೀನಿ. ನೀವು ಅದನ್ನೇನು ಇಟ್ಕೋಬೇಕು ಅನ್ನೋದೇನಿಲ್ಲ, ಸುಮ್ಮನೆ ಈ ಥರ ಅದ್ರ ಅಕ್ಕಪಕ್ಕ ಸುಮ್ಮನೆ ಈ ಥರ ಒಂದು ಎರಡು ನಿಮಿಷ ಇಟ್ಟು ಪ್ರೆಸ್ ಮಾಡಬೇಕಷ್ಟೆ. ಇವಾಗ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಎರಡೇ ಸೆಕೆಂಡು, ಎರಡೇ ನಿಮಿಷ. ಎಷ್ಟು ಬೇಗ ನಿಮಗೆ ಕೆಲಸ ಮುಗೀತದೆ ಅಂದರೆ ಯಾವ ಸೀಲು ಬೇಡ, ಏನೂ ಬೇಡ, ಅಷ್ಟು ಬೇಗ ಕೆಲಸ ಮುಗೀತದೆ. ನೋಡಿ ಎಷ್ಟು ನೀಟಾಗಿ ಇದಾಗಿದೆ. ಇಲ್ಲಿ ಏನಿದು ಹಿಟ್ಟಿಂದು ಪ್ಯಾಕೆಟು ಏನು ಸಹ ಸುರಿತಾ ಇಲ್ಲ. ಹಾಗೆ ಎಣ್ಣೆದು ಸಹ ತೋರಿಸ್ತೀನಿ. ಆವಾಗಲೇ ಎಣ್ಣೆ ಇದು ಮಾಡ್ಕೊಂಡಿದ್ನಲ್ಲ ನೋಡಿ, ಒಂದು ಚೂರು ಎಣ್ಣೆ ಇದಾಗ್ತಾ ಇಲ್ಲ. ಇದು ಅವಲಕ್ಕಿದು ನೋಡ್ತಾ ಇದ್ದೀರಲ್ಲ, ಒಂದು ಚೂರು ಏನೂ ಆಗಿಲ್ಲ. ಇದು ಹಾಲಿಂದು ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಆಗಿದೆ.
ನೀವೇ ನೋಡ್ದಂಗೆ ಎಷ್ಟು ನೀಟಾಗೆಲ್ಲ ಸೀಲ್ ಮಾಡಿದ್ದೀನಿ ನಾನು. ನೋಡಿರಲ್ಲ, ಏನು ಸಮಸ್ಯೆ ಇಲ್ದಂಗೆ ಮನೆಯಲ್ಲೇ ಇರೋಂಥ ವಸ್ತುನಲ್ಲಿ ಸೀಲ್ ಮಾಡ್ಕೋಬೋದು. ನಿಮಗೆ ಇದು ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದನ್ನು ಟ್ರೈ ಮಾಡಿ. ಮತ್ತು ನೀವೆಲ್ಲ ಎಲ್ಲರೂ ನನ್ನ ವೀಡಿಯೋ ನೋಡ್ತೀರ, ಯಾರೂ ಲೈಕ್ ಮಾಡೋದಿಲ್ಲ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳೋದಿಲ್ಲ. ಯಾಕೆ? ನಿಮ್ಮ ಒಂದೊಂದು ಲೈಕು ಒಂದೊಂದು ಸಬ್ಸ್ಕ್ರೈಬು ನನಗೆ ಸಪೋರ್ಟ್ ಆಗಿರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.